ಗೈಸ್, ನೀವೇನಾದರೂ ನೀವು ಯೂಟ್ಯೂಬರ್ಸ್ ಆಗಿದ್ರೆ, ನಿಮ್ಮ ಒಂದು ಚಾನಲಲ್ಲಿ 500 ಸಬ್ಸ್ಕ್ರೈಬರ್ಸ್ ಏನಾದರೂ ಕಂಪ್ಲೀಟ್ ಆಗಿದ್ರೆ ನೀವು ಕೂಡ ಯೂಟ್ಯೂಬಲ್ಲಿ ಅರ್ನಿಂಗ್ನ ಮಾಡ್ಬೋದು. ಅದು ಯಾವ ರೀತಿ ಅರ್ನಿಂಗ್ ಮಾಡಬೇಕು, ಏನೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡಬೇಕು, ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾರು ಸಹ ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗಬೇಡಿ, ಯಾಕಂದ್ರೆ ನೀವು ವಿಡಿಯೋ ನೋಡಿದ್ದು ವೇಸ್ಟ್ ಆಗಿಬಿಡುತ್ತೆ. ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಸ್ಟೆಪ್ ಇರ್ತವೆ, ಓಕೆನಾ? ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿತ್ತು ಅಂತ ಹೇಳಿ ಕೆಳಗಡೆ ಕಮೆಂಟ್ ಮಾಡಿಬಿಡಿ. ಹಾಗೆ ಈ ಒಂದು ವಿಡಿಯೋನ ಯಾರು ನಿಮ್ಮ ಒಂದು ಯೂಟ್ಯೂಬರ್ಸ್ ಇರ್ತಾರಲ್ಲ, ನಿಮ್ಮ ಒಂದು ಫ್ರೆಂಡ್ಸ್ಗೆ, ಅವರಿಗೆ ಶೇರ್ ಮಾಡಿ. ಇವಾಗ ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಹೋಗೋಣ.
ಓಕೆ ಗೈಸ್, ನಿಮ್ಮ ಒಂದು ಫೋನಲ್ಲಿ YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲೆಲ್ಲ ನಿಮ್ಮ ಚಾನಲ್ದು ಅನಾಲಿಟಿಕ್ಸ್ ಎಲ್ಲ ಇರುತ್ತೆ. ಸೊ ಇಲ್ಲಿ ಕೆಳಗಡೆ ನೋಡ್ಬೋದು, ಅರ್ನ್ ಸೆಕ್ಷನ್ ಅಂತ ಇದೆ ನೋಡಿ. ಡಾಲರ್ ಸಿಂಬಲ್ ಇದೆ ಇಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಓಕೆನಾ? ಸೊ ಇಲ್ಲಿ ನೋಡ್ಬೋದು, ಬಿಕಮ್ ಅ ಯೂಟ್ಯೂಬ್ ಪಾರ್ಟ್ನರ್ ಅಂತ ಇದೆ, ಓಕೆನಾ? ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡಿ ಆದಮೇಲೆ ಎಲಿಜಿಬಿಲಿಟಿ ಕೇಳುತ್ತೆ. ಏನಂದರೆ ನಂದು 500 ಸಬ್ಸ್ಕ್ರೈಬರ್ ಈಗಾಗಲೇ ಕಂಪ್ಲೀಟ್ ಆಗಿದೆ, ಅದಕ್ಕೆ ಇಲ್ಲಿ ಶೋ ಆಗ್ತಾ ಇಲ್ಲ. ಇಲ್ಲಿ ನೋಡ್ಬೋದು, ಲಾಸ್ಟ್ 90 ಡೇಸ್ ಒಳಗಡೆ ನೀವು 3 ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿರ್ಬೇಕಂತ ರೂಲ್ಸ್ ಇದೆ. ಅಂದರೆ ನೀವು ಯೂಟ್ಯೂಬರ್ಸ್ ಆಗಿದ್ದೀರಾ ಅಂದರೆ 3 ವೀಡಿಯೋನ ಅಪ್ಲೋಡ್ ಮಾಡಿರ್ತೀರ. ಸೊ ಅದನ್ನು ನಾನು ಈಗ ಅಪ್ಲೋಡ್ ಮಾಡಿದ್ದೀನಿ, ಕಂಪ್ಲೀಟ್ ಆಗಿದೆ. ಹಾಗೆ 500 ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಆಗಿದೆ. ಮತ್ತು ಅದ್ರ ಜೊತೆಗೆ ಇಲ್ಲಿ 3000 ವಾಚ್ ಅವರ್ಸು ಸಹ ಕಂಪ್ಲೀಟ್ ಆಗಿರ್ಬೇಕಂತ ಇದೆ, ಓಕೆನಾ? 3000 ವಾಚ್ ಅವರ್ ಕಂಪ್ಲೀಟ್ ಆಗದೇ ಇದ್ದರೂ ಸಹ ಕೆಳಗಡೆ ಇನ್ನೊಂದು ಇದೆ. ಏನಂದರೆ ನಿಮ್ಮ ಒಂದು ಶಾರ್ಟ್ಸ್ ವಿಡಿಯೋಗೆ 3 ಮಿಲಿಯನ್ 90 ಡೇಸ್ ಒಳಗಡೆ ವ್ಯೂಸ್ ಕಂಪ್ಲೀಟ್ ಆಗ್ಬೇಕಂತ ಇದೆ. ಸೊ ನಾನು ಶಾರ್ಟ್ಸನ್ನು ಮಾಡಲ್ಲ, ನನಗೆ ಅದೊಂದು ಅಷ್ಟೊಂದೇನು ಏನೂ ಆಗಿಲ್ಲ. ಅದಕ್ಕೆ ಇಲ್ಲಿ ನೋಡ್ಬೋದು, ನಾನು ವಿಡಿಯೋನ ಮಾಡ್ತೀನಲ್ಲ, ಸೊ ಅಲ್ಲಿ ಇವಾಗಲೇ 1556 ಪಬ್ಲಿಕ್ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ. ಇನ್ನೂ ಅರ್ಧ, ಈಗ ನಾನು ಒಂದು ಅರ್ಧನ ಕಂಪ್ಲೀಟ್ ಮಾಡಿದ್ದೀನಿ, ಇನ್ನೂ ಒಂದು ಅರ್ಧನ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಮಾಡಿದರೆ ನಾನು ಇದಕ್ಕೆ ಎಲಿಜಿಬಿಲಿಟಿ ಆಗ್ತೀನಿ. ಆಮೇಲೆ ಇಲ್ಲಿ ಕೆಳಗಡೆ ಅಪ್ಲೈ ನಾವು ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ ನಾನು ಅಪ್ಲೈನ ಮಾಡ್ಬೋದು. ಇವಾಗ ನಾವು ಅಪ್ಲೈ ಮಾಡಿ ಆದಮೇಲೆ ಯಾವ ರೀತಿ ಅರ್ನ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಸೊ ಇಲ್ಲಿ 3 ಟೈಪಲ್ಲಿ ಅರ್ನ್ ಮಾಡೋದಿರುತ್ತೆ, ಓಕೆನಾ? ಮೊದಲನೇದು ಬಂದುಬಿಟ್ಟು ಮೆಂಬರ್ಶಿಪ್ ಅಂತ ಹೇಳಿ. ಮೆಂಬರ್ಶಿಪ್ ಅಂದರೆ ನೀವು ಯಾರಾದರೂ ಒಬ್ಬರದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಂಡಾಗ, ಸೊ ಅಲ್ಲಿ ಕೆಳಗಡೆ ಆಗಲಿ ಅಥವಾ ಸೈಡ್ ಆಗಲಿ ಜಾಯಿನ್ ಅಂತ ಬಂದಿರ್ತಲ್ಲ, ಸೊ ಅಲ್ಲಿ ನೀವು ಕೆಲವೊಂದಿಷ್ಟು ಯೂಟ್ಯೂಬರ್ಸು ಅವ್ರಿಗೆ ಸಂಬಂಧಪಟ್ಟಾಗೆ ಅವ್ರು ಯಾವ ರೀತಿ ವಿಡಿಯೋಸನ್ನು ಮಾಡ್ತಾರಲ್ಲ, ಸೊ ಆ ಒಂದು ವಿಡಿಯೋನ ಯಾರೆಲ್ಲ ಜಾಯ್ನ್ ಆಗ್ತಾರಲ್ಲ, ಸೊ ಅವ್ರಿಗೆ ಮಾತ್ರ ಕೆಲವೊಂದಿಷ್ಟು ವಿಡಿಯೋಗಳನ್ನ ಶೋ ಆಗೋಂಗೆ ಇಟ್ಟಿರ್ತಾರೆ. ಮತ್ತು ಅಲ್ಲಿ ಕೆಲವೊಂದಿಷ್ಟು ಪ್ರೈಸ್ನು ಸೆಟ್ ಮಾಡಿರ್ತಾರೆ. ಸೊ ಆ ಒಂದು ಚಾನಲ್ಗೆ ಜಾಯ್ನ್ ಆಗೋದ್ರ ಮುಖಾಂತರ ನೀವು ಅರ್ನ್ ಮಾಡ್ಬೋದು, ಓಕೆನಾ? ಇದು ಮೆಂಬರ್ಶಿಪ್ ಆಯಿತು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಸೂಪರ್ಸ್ ಅಂತ. ಸೂಪರ್ಸ್ ಅಂದರೆ ಲೈವ್ ಸ್ಟ್ರೀಮಲ್ಲಿ ಯಾರಾದರೂ ಈ ಸೂಪರ್ಸ್ಗಳಾಗಲಿ ಕೆಲವೊಂದು ಸ್ಟಿಕ್ಕರ್ಸ್ಗಳು ಇರ್ತಾವಲ್ಲ, ಅವನ್ನ ಕಳಿಸಿದಾಗ ಅವ್ರಿಗೆ ಅರ್ನಿಂಗ್ ಆಗುತ್ತೆ. ಸೊ ಈ ಮುಖಾಂತರ ಇಲ್ಲಿ ಸೂಪರ್ಸ್ ಮುಖಾಂತರನ ಅರ್ನಿಂಗ್ ಮಾಡ್ಕೊಳ್ಬೋದು. ಇದು ಲೈವ್ ಸ್ಟ್ರೀಮ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಶಾಪಿಂಗ್ ಅಂತ. ಶಾಪಿಂಗ್ ಅಂದರೆ ಇವಾಗ ನೀವು ಒಂದು ವಿಡಿಯೋನ ಮಾಡಿದಾದ್ಮೇಲೆ ಯಾರ್ದಾದ್ರೂ ಒಂದು ವಿಡಿಯೋನ ನೋಡ್ತಿರ್ತೀರ, ನೋಡುವಾಗ ಕೆಳಗಡೆ ಆಗಲಿ ಅಥವಾ ವಿಡಿಯೋದ ಸ್ವಲ್ಪ ಮಿಡಲಲ್ಲಿ ಎಲ್ಲಾದರೂ ಸ್ವಲ್ಪ ಈ ನಿಮಗೆ ಒಂದು ಪ್ರಾಡಕ್ಟ್ಗಳ ಶೋ ಆಗ್ತಿರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ ನೀವೇನಾದರೂ ಪರ್ಚೇಸ್ನ ಮಾಡಿದರೆ ಸೊ ಅವರಿಗೆ ಅರ್ನಿಂಗ್ ಹೋಗುತ್ತೆ. ಯಾವ ರೀತಿ ಅಂದರೆ ಅಫಿಲಿಯೇಟ್ ಮಾರ್ಕೆಟ್ ಮುಖಾಂತರ ನೀವೇನು ಯಾವ ರೀತಿ ಶಾಪಿಂಗ್ನ ಮಾಡ್ತಿರಲ್ಲ ಎಷ್ಟು ಅಮೌಂಟ್ದು, ಸೊ ಅದರಲ್ಲಿ ಕಮಿಷನ್ ಬರುತ್ತೆ. ಈ 8%, 10% ಈ ಥರ ಅವರಿಗೆ ಕಮಿಷನ್ ಬಂದು ಅರ್ನ್ ಮಾಡ್ತಾರೆ, ಓಕೆನಾ? ಸೊ ಈ ರೀತಿ ನೀವು 500 ಸಬ್ಸ್ಕ್ರೈಬರ್ ಇದ್ದರೂ ಮಾನಿಟೈಸೇಷನ್ನ ಅಪ್ಲೈ ಮಾಡಿ, ಹಾಫ್ ಮಾನಿಟೈಸೇಷನ್ ಅಂತ ಕರೀತಾರೆ ಇದಕ್ಕೆ, ಅಪ್ಲೈ ಮಾಡಿ ನೀವು ಇಲ್ಲಿ ಅರ್ನಿಂಗ್ನ ಮಾಡ್ಬೋದು. ಜಸ್ಟ್ ಇದಕ್ಕೆ 500 ಸಬ್ಸ್ಕ್ರೈಬರ್ ಇದ್ದರೆ ಸಾಕು, ಓಕೆನಾ? ಇದಾಗಿತ್ತು ಗೈಸ್ ಇವತ್ತಿನ ಈ ಒಂದು ವಿಡಿಯೋ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯೂಟ್ಯೂಬ್ ಅಂದರೆ ಯೂಟ್ಯೂಬ್ ಯಾವ ಥರ ವರ್ಕ್ ಆಗುತ್ತೆ, ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋನ ಅಪ್ಲೋಡ್ ಮಾಡಬೇಕು, ಮತ್ತು ಚಾನಲ್ನ ಯಾವ ಥರ ಕ್ರಿಯೇಟ್ ಮಾಡಬೇಕು, ತಮ್ನೇಲ್ನ ಯಾವ ಥರ ಎಡಿಟ್ ಮಾಡಬೇಕು, ಪ್ರತಿಯೊಂದನ್ನು ಇನ್ನು ಮುಂಬರುವ ವಿಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೇಳ್ತೀನಿ. ಓಕೆ, ನಾನು ಸಹ ಒಬ್ಬ ನ್ಯೂ ಯೂಟ್ಯೂಬರ್ ಆಗಿದ್ದೀನಿ. ಸೊ ನನಗೂ ಎಲ್ಲೋ ಅನಿಸುತ್ತೆ, ನಾನು ಮೊದಲು ಅನ್ಕೋತಿದ್ದೆ ವಿಡಿಯೋ ವೈರಲ್ ಆಗ್ತಾ ಇಲ್ಲ ಅಂತೇಳಿ. ಸೊ ನೋಡ್ಬೋದು, ನನ್ನ ಒಂದು ಚಾನಲ್ನ ನೀವು ಚೆಕ್ ಮಾಡಿ ನೋಡ್ಬೋದು. ನನ್ನ ಒಂದು ವಿಡಿಯೋ, ನಾನು ಮಾಡಿರುವಂಥ ವಿಡಿಯೋದು ಎಷ್ಟು ವಿಡಿಯೋನ ಮಾಡಿದ್ನಲ್ಲ, ಸೊ ಅದರಲ್ಲಿ ಒಂದು 4ರಿಂದ 5 ವಿಡಿಯೋ 1K, ಒಂದು 20K ಸಹ ಹೋಗಿದೆ. ಸೊ ಅದು ಹೇಗೆ, ನಾನು ಡಿಸ್ಕ್ರಿಪ್ಷನ್ ಯಾವ ಥರ ಹಾಕ್ತೀನಿ, ಹ್ಯಾಶ್ಟ್ಯಾಗ್ನ ಯಾವ ಥರ ಹಾಕ್ತೀನಿ, ಪ್ರತಿಯೊಂದನ್ನು ಇನ್ನು ಮುಂಬರುವ ವಿಡಿಯೋಗಳಲ್ಲಿ ಹೇಳ್ತೀನಿ, ಓಕೆನಾ? ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much.